ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ದಿನ ನಾನು ನಿಮ್ಮ ಮುಂದೆ ಮುಳಬಾಗಿಲಿನ ಪ್ರಸ್ತುತ ರಾಜಕೀಯದ ಬಗ್ಗೆ ವಿಮರ್ಶೆ ಮಾಡೋಣ ಅಂತ ಬಂದಿದ್ದೀನಿ. ಹೌದು ವೀಕ್ಷಕರೇ, ಎಲ್ಲರಿಗೂ ಗೊತ್ತಿದೆ ಈಗ ಮುಳಬಾಗಿಲಿನಲ್ಲಿ ಯಾವ ಪಕ್ಷ ಅಧಿಕಾರದಲ್ಲಿದೆ ಮತ್ತು ವಿರೋಧ ಪಕ್ಷದಲ್ಲಿ ಯಾರಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಈಗ ಸದ್ಯಕ್ಕೆ ಮುಳಬಾಗಿಲಿನ ಶಾಸಕರಾಗಿ ಜೆ ಡಿ ಎಸ್ ಪಕ್ಷದಿಂದ ಸಮೃದ್ಧಿ ಮಂಜುನಾಥ್ ರವರು ಅಧಿಕಾರದಲ್ಲಿದ್ದಾರೆ. ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ ರವರಿದ್ದಾರೆ. ಯಾಕಂದ್ರೆ ಆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಮುಳಬಾಗಿಲಿನಲ್ಲಿ ಈಗ ಜೆ ಡಿ ಎಸ್ ನ ಹಾಲಿ ಶಾಸಕರಿದ್ದಾರೆ. ಹೀಗಿರುವಾಗ ಈಗ ಮುಳಬಾಗಿಲಿನಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಚುನಾವಣೆಗಳು ನಡೆಯುವಾಗ ಯಾರು ಇಲ್ಲಿ ಪ್ರಬಲವಾಗಿ ಆಕಾಂಕ್ಷಿಗಳಾಗಿದ್ದಾರೆ ಮತ್ತು ಯಾರು ಗೆಲ್ಲುತ್ತಾ ಬಂದಿದ್ದಾರೆ, ಮುಂದೆ ಯಾರು ಗೆಲ್ಲಬಹುದು ಅಂತ ಸಾರ್ವಜನಿಕ ವಲಯದಲ್ಲಿ ಮತ್ತು ಮುಳಬಾಗಿಲಿನ ಜನತೆಯಲ್ಲಿ ಒಂದು ಯಕ್ಷ ಪ್ರಶ್ನೆ ಆಗಿದೆ ಮತ್ತು ಎಲ್ಲ ಕಡೆ ಇದೇ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಒಂದು ಚುನಾವಣೆ ನಡೆದಿದೆ. ಆ ಮುಳಬಾಗಿಲಿನ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ಆಯಿತು. ಅದರಲ್ಲಿ ಡಿ ಸಿ ಸಿ ಬ್ಯಾಂಕ್ನ ಮುಳಬಾಗಿಲಿನ ನಿರ್ದೇಶಕರಾಗಿ ಜೆ ಡಿ ಎಸ್ ನ ಬೆಂಬಲಿತ ಅಭ್ಯರ್ಥಿಯಾಗಿ ರಘುಪತಿ ರೆಡ್ಡಿರವರು, ಜೆ ಡಿ ಎಸ್ ನ ಪ್ರಧಾನ ಕಾರ್ಯದರ್ಶಿಗಳು ಅವರು ಸಹ ಹಾಲಿಯಾಗಿದ್ದಾರೆ. ಅವರು ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ. ಅದೇ ರೀತಿ ಅವರ ಪ್ರತಿಸ್ಪರ್ಧಿಯಾಗಿ ಮುಳಬಾಗಿಲಿನ ಆ ಅವಣಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ದಿವಂಗತ ಎಂ ಸಿ ನೀಲ್ಕಂಠೇಗೌಡರ ತಮ್ಮನಾದ ಎಂ ಸಿ ಸರ್ವಜ್ಞಗೌಡರವರು ಒಂದು ಮತದಿಂದ ಪರಾಜಿತ ಆಗಿದ್ದಾರೆ. ಮತ್ತೆ ಅವರು ಮುಂದೆ ಈಗ ಕೋಮುಲ್ ಚುನಾವಣೆ ನಡೀತಾ ಇದೆ. ಕೋಲಾರ ಹಾಲು ಒಕ್ಕೂಟದ ಚುನಾವಣೆ ಈಗಾಗಲೇ ನಿಗದಿಯಾಗಿತ್ತು. ಮುಳಬಾಗಿಲಿನಲ್ಲಿ ಈಗ ಎರಡು ಪಕ್ಷಗಳು ಮತ್ತು ಬಿಜೆಪಿ ಮೈತ್ರಿಯಾಗಿದೆ ಜೆ ಡಿ ಎಸ್ ಇಂದ. ಈಗ ಕಾಂಗ್ರೆಸ್ ಇಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿದೆ. ಹಾಗಿರುವಾಗ ಇಲ್ಲಿ ಯಾರು ಸಕ್ರಿಯವಾಗಿದ್ದಾರೆ, ಯಾರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಮತ್ತು ಆ ಪ್ರತಿಸ್ಪರ್ಧಿಯಾಗಿ ಯಾರು ಇಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ ಅಂತ ನಿಮ್ಗೆ ಈಗಾಗಲೇ ನಮ್ಮ ಸುದ್ದಿ ಮಾಧ್ಯಮಗಳಲ್ಲಿ ನಾವು ಪ್ರಸಾರ ಮಾಡಿದ್ದೀವಿ. ಈ ಪ್ರಶ್ನೆ ಏನಂದ್ರೆ, ಈಗ ಕೋಮುಲ್ ಚುನಾವಣೆ ಚುನಾವಣೆ ಬಂದಿದೆ. ಕೋಮುಲ್ ಚುನಾವಣೆಯಲ್ಲಿ ಆ ಮುಳಬಾಗಿಲಿನ ಜೆ ಡಿ ಎಸ್ ಬೆಂಬಲಿತ ಮೈತ್ರಿ ಅಭ್ಯರ್ಥಿಗಳಾಗಿ ಪೂರ್ವಕ್ಕೆ ಹಾಲಿ ಏನು ಕಾಳೇನಹಳ್ಳಿ ನಾಗರಾಜ್ರವರು ಅವರಿಗೆ ಅಭ್ಯರ್ಥಿ ಮಾಡಿದ್ದಾರೆ. ಪಶ್ಚಿಮಕ್ಕೆ ಬಿ ವಿ ಶ್ಯಾಮೇಗೌಡರು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಅವರು ಈಗ ಕೋಮುಲ್ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಅವರ ಪ್ರತಿಸ್ಪರ್ಧಿಗಳಾಗಿ ಕಾಂಗ್ರೆಸ್ನ ಆ ಏನು ಕೋಲಾರ್ನ ಹಾಲಿ ಶಾಸಕರಾದ ಕೊತ್ತೂರು ಮಂಜುನಾಥ್ರವರು ಮತ್ತು ಎಂ ಎಲ್ ಸಿಗಳಾದ ಅನಿಲ್ ಕುಮಾರ್ ರವರು ಮತ್ತು ಪರಾಜಿತ ಅಭ್ಯರ್ಥಿಗಳಾದ ಆದಿನಾರಾಯಣ ಅವರು ಮತ್ತು ಎಲ್ಲಾ ಮುಖಂಡರುಗಳು ಸೇರಿ ಆ ಪತ್ರಿಕಾಗೋಷ್ಠಿಯಲ್ಲಿ ಎರಡು ಸದ ಎರಡು ಹೆಸರುಗಳನ್ನು ಘೋಷಣೆ ಮಾಡಿದ್ರು. ಪೂರ್ವ ಕ್ಷೇತ್ರದಿಂದ ಮಾಜಿ ಸ ನಿರ್ದೇಶಕರಾದ ಆರ್ ಆರ್ ರಾಜೇಂದ್ರ ಗೌಡರು, ಪಶ್ಚಿಮ ಕ್ಷೇತ್ರದಿಂದ ಆ ಸರ್ವಜ್ಞಗೌಡರು ಏನು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಪರಾಜಿತರಾದ ಅಭ್ಯರ್ಥಿ, ಈಗ ಮತ್ತೆ ಅವರು ಕೋಮುಲ್ ಚುನಾವಣೆಯಲ್ಲಿ ಅಗ್ನಿ ಪರೀಕ್ಷೆಗೆ ಇಳಿದಿದ್ದಾರೆ. ನಾನು ಈ ವಿಚಾರವನ್ನು ನಿಮ್ಮ ವಿಮೋಚನೆಗೆ ಬಿಡ್ತೀನಿ, ನಿಮ್ಮ ಆಲೋಚನೆಗೆ ಬಿಡ್ತೀನಿ, ನೀವು ನೀವೇ ನಿರ್ಧಾರ ಮಾಡಬೇಕಾಗಿದೆ. ಮುಳಬಾಗಿಲಿನಲ್ಲಿ ಪ್ರಸ್ತುತವಾಗಿ ರಾಜಕೀಯ ಮತ್ತು ಪೊಲಿಟಿಕಲಿ ಯಾರು ಆಕ್ಟಿವ್ ಇದ್ದಾರೆ ಅನ್ನೋದು ನೀವೇ ಊಹೆ ಮಾಡ್ಬೋದು. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಆ ಮೊನ್ನೆ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೊತ್ತೂರು ಮಂಜುನಾಥ್ರವರು, ಮುಳಬಾಗಿಲಿನ ಮಾಜಿ ಶಾಸಕರು, ಕೋಲಾರ್ನ ಹಾಲಿ ಶಾಸಕರು, ಅವರು ಬಂದು ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರ ಅಭ್ಯರ್ಥಿಗಳ ಘೋಷಣೆ ಮಾಡಿ ಹೋಗಿದ್ದಾರೆ. ಆದಿನಾರಾಯಣರವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಬಂದು ಹೋಗಿದ್ದಾರೆ ಮತ್ತು ಎಲ್ಲಾ ಸದಸ್ಯರುಗಳು ಈ ಒಗ್ಗಟ್ಟಿನ ಪ್ರದರ್ಶನ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ದರು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಪತ್ರಿಕಾಗೋಷ್ಠಿಯಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರು, ಮತ್ತೆ ಅದೇ ರೀತಿ ಅವರು ಮುಂದೆ ಕೂಡ ಒಗ್ಗಟ್ಟಿನ ಪ್ರದರ್ಶನ ಮಾಡ್ತಾರಾ ಇಲ್ಲ ಅನ್ನೋದು ಅದು ರಿಸಲ್ಟ್ ಅಲ್ಲಿ ಗೊತ್ತಾಗುತ್ತೆ. ಮತ್ತೆ ಜೆ ಡಿ ಎಸ್ ನ ಎಲ್ಲ ಸದಸ್ಯರುಗಳು ಮತ್ತು ಮುಖಂಡರುಗಳು ಅವರು ಕೂಡ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ ಗೀತಾ ಆನಂದ್ ರೆಡ್ಡಿರವರ ಮನೆಯಲ್ಲಿ ಅವರು ಕೂಡ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅವರ ಶಕ್ತಿ ಪ್ರದರ್ಶನ ಮಾಡಿದ್ರು ಮತ್ತು ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೆಸರುಗಳು ಘೋಷಣೆ ಮಾಡಿದ್ರು. ಆ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರ ಚುನಾವಣೆಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸಿದ ಆನಂದ್ ರೆಡ್ಡಿರವರ ಮನೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಮತ್ತೆ ಅವರಿಗೆ ಜವಾಬ್ದಾರಿ ಈ ಎರಡು ಸ್ಥಾನಗಳ ಗೆಲ್ಸ್ಕೊಂಡ್ ಬರ್ಬೇಕು ಎಂಬ ಒಂದು ಜವಾಬ್ದಾರಿ ಕೂಡ ಅಲ್ಲಿ ನೀಡಿದ್ರು. ಈಗ ಪ್ರಶ್ನೆ ಬರೋದೇನಂದ್ರೆ, ಜೆ ಡಿ ಎಸ್ ಅವರು ಒಗ್ಗಟ್ಟಾಗಿದ್ದಾರಾ, ಕಾಂಗ್ರೆಸ್ನವರು ಒಗ್ಗಟ್ಟು ಪ್ರದರ್ಶನ ಮಾಡ್ತಾರಾ? ಮುಂದೆ ರಿಸಲ್ಟ್ ನಲ್ಲಿ ಕಾದು ನೋಡ್ಬೇಕಾಗಿದೆ. ಇನ್ನೊಂದು ಒಂದು ವಿಚಾರ ಅಂದ್ರೆ, ಇನ್ನೂ ಘೋಷಣೆ ಆಗಿಲ್ಲ, ನಾಮಿನೇಷನ್ ಆಗೋವರೆಗೂ ನಮ್ಗೆ ಅದು ಫೈನಲ್ ಅಂತ ಗೊತ್ತಾಗಲ್ಲ. ಆ ಯುವ ಮುಖಂಡರು ಮತ್ತು ಜೆ ಡಿ ಎಸ್ಗೆ ಬೆಂಬಲ ನೀಡಿದ್ದ ಮುಖಂಡರಾದ ಕಲ್ಲುಪಲ್ಲಿ ಪ್ರಕಾಶ್ ರವರು ಕೂಡ ಒಂದು ಕ್ಷೇತ್ರದಿಂದ ನಾಮಿನೇಷನ್ ಸಲ್ಲಿಸ್ತಾರೆ ಮತ್ತು ಅವರು ಕೂಡ ಕೋಮುಲ್ನ ನಿರ್ದೇಶಕರ ಸ್ಥಾನಕ್ಕೆ ಪೈಪೋಟಿ ನೀಡ್ತಾರೆ ಎಂಬ ಮಾಹಿತಿ ಕೇಳಿ ಬಂದಿದೆ. ಈಗಾಗಲೇ ಅದು ಚರ್ಚೆ ಆಗ್ತಾ ಇದೆ. ಅವರು ಅಕಸ್ಮಾತ್ ಅವರು ಏನಾದರೂ ಅಭ್ಯರ್ಥಿ ಆಗಿದ್ದ ಸಂದರ್ಭದಲ್ಲಿ ಯಾರಿಗೆ ಲಾಭ, ಯಾರಿಗೆ ನಷ್ಟ, ಅದು ಕೂಡ ಮತ್ತೆ ನಾವು ರಿಸಲ್ಟ್ ಅಲ್ಲಿ ನೋಡ್ಬೇಕಾಗುತ್ತೆ. ಈ ಕಲ್ಲುಪಲ್ಲಿ ಪ್ರಕಾಶ್ ರವರು ಯಾಕೆ ಇಲ್ಲಿ ನಮ್ಗೆ ಮುಖ್ಯ ಪಾತ್ರ ಅಂದ್ರೆ, ಅವರು ಮತ್ತು ಆನಂದ್ ರೆಡ್ಡಿರವರ ಸಂಬಂಧ ಯಾವ ರೀತಿ ಅವರು ಮುಂದುವರ್ಸ್ಕೊಂಡು ಬಂದಿದ್ದಾರೆ, ಅವರು ಯಾವ ರೀತಿ ಅವರ ಸಂಬಂಧ ಮತ್ತು ಅವರು ಪೊಲಿಟಿಕಲಿ ಯಾವ ರೀತಿ ಮುಂದುವರೆದಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಈ ಪ್ರಶ್ನೆ ಪತ್ರಿಕಾಗೋಷ್ಠಿಯಲ್ಲಿ ಆನಂದ್ ರೆಡ್ಡಿರವರಿಗೆ ಕೇಳಿದಾಗ, ಆ ನಮ್ಮ ಫ್ರೆಂಡ್ಶಿಪ್ ಬೇರೆ, ಈ ಚುನಾವಣೆ ಬೇರೆ, ಆ.
ಆ ರೀತಿ ಅವರ ಉತ್ತರ ಆಗಿತ್ತು. ಅದೇ ರೀತಿ ಅವರು ಕೂಡ ಜೆ ಡಿ ಎಸ್ ನ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕೆಂದು ಪಣ ತೊಟ್ಟಿದ್ದಾರೆ. ಮತ್ತು ಕಾಂಗ್ರೆಸ್ನಲ್ಲಿ ಯಾವ ರೀತಿ ಚಟುವಟಿಕೆಗಳು ನಡೀತಾ ಇದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಅವರು ಘೋಷಣೆ ಮಾಡಿ ಹೋಗಿದ್ದಾರೆ. ಆ ಇಲ್ಲಿ ಯಾ ಆಕ್ಟಿವ್ ಯಾರಿದ್ದಾರೆ ಮತ್ತು ಯಾರು ಆ ಮತಗಳನ್ನು ಕೇಳ್ತಾ ಇದ್ದಾರೆ, ಯಾರು ಕ್ರೋಢೀಕರಿಸ್ತಾ ಇದ್ದಾರೆ. ಯಾಕಂದ್ರೆ ಜಗತ್ ಜಾಹೀರಾತ್ ಆಗ್ಬಿಟ್ಟಿದೆ. ಎಲ್ಲಾ ಪಕ್ಷದವರು ಆ ನಿರ್ದೇಶಕರ ಏನು ಡೈರಿ ಅಧ್ಯಕ್ಷರುಗಳನ್ನು, ಡೆಲಿಗೇಟ್ಸ್ ಗಳನ್ನು ಟೂರ್ ಕರ್ಕೊಂಡು ಹೋಗೋದು, ಎಲೆಕ್ಷನ್ ದಿವಸ ಕರ್ಕೊಂಡು ಬರೋದು, ಡೆಲಿಗೇಟ್ಸ್ ಫಾರ್ಮ್ಸ್ ಗಳನ್ನು ತಗೊಳ್ಳೋದು, ಆಣೆ ಪ್ರಮಾಣಗಳು ಮಾಡೋದು, ಇದೆಲ್ಲ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಯಾಕಂದ್ರೆ ಇದು ಎಲ್ಲರಿಗೂ ಗೊತ್ತಿದೆ. ನಾನು ಈ ಮಾತನ್ನು ಇದು ಮುಚ್ಚುಮರೆಯಾಗಿ ಏನು ಇದು ಉಳಿದಿಲ್ಲ, ಎಲ್ಲರಿಗೂ ಈಗಾಗಲೇ ಗೊತ್ತಿದೆ. ಆ ಈ ಎಲ್ಲ ಪಕ್ಷದವರು ಅವರವರು ಅವರ ಪ್ರಯತ್ನಗಳು ಮಾಡ್ತಾರೆ. ಆ ಪ್ರಮಾಣಗಳು ಮಾಡಿಸೋದು, ಆಣೆ ಪ್ರಮಾಣಗಳು ಮಾಡಿಸೋದು, ಆ ವ್ಯಾಮೋಹ ದುಡ್ಡು ಅಡ್ವಾನ್ಸ್ ಹಾಕಿ ಕೊಡೋದು, ಡೆಲಿಗೇಟ್ ಫಾರ್ಮ್ಗಳು ತಗೊಳ್ಳೋದು, ಆ ಇದೆಲ್ಲ ನಡೀತಾ ಇದೆ. ಆ ಎಲ್ಲ ಪಕ್ಷದವರು ಮಾಡ್ತಿರ್ತಾರೆ. ನಾವು ಅದಕ್ಕೆ ಕನ್ಫರ್ಮೇಶನ್ ಕೊಡಕ್ಕೆ ನಮ್ಮ ಹತ್ರ ಯಾವುದೇ ರೀತಿಯ ಪ್ರೂಫ್ ಇಲ್ಲ, ಯಾಕಂದ್ರೆ ಇದು ಊಹಾಪೋಹಗಳು. ಹೀಗಿರುವಾಗ ಈಗ ಹಾಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರಿಗೆ ಒಂದು ಪ್ರತಿಷ್ಠೆಯ ಸವಾಲಾಗಿದೆ. ಯಾಕಂದ್ರೆ ನಾನು ಇಲ್ಲಿ ಶಾಸಕರಾಗಿರುವಾಗ ನನ್ನ ಪಕ್ಷಕ್ಕೆ ಅಧಿಕಾರಕ್ಕೆ ತರಬೇಕು, ಎಲ್ಲಾ ಸಂಘ ಸಂಸ್ಥೆಗಳಲ್ಲಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಗೆಲ್ಲಿಸಬೇಕು ಮತ್ತು ನನ್ನ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಅಧಿಕಾರಕ್ಕೆ ಬರಬೇಕೆಂದು ಅವರು ಪಣ ತೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿನ ಪರಾಜಿತ ಅಭ್ಯರ್ಥಿಗಳಾದ ಆದಿನಾರಾಯಣರವರು ಕೂಡ ಆಗಾಗ ಬಂದು ಅವರು ಅವರು ಕೂಡ ಇದೇ ಕೆಲಸ ಮಾಡ್ತಿರ್ತಾರೆ. ಯಾಕಂದ್ರೆ ಅವರು ಇಲ್ಲಿ ಅವ್ರಿಗೆ ಅಧಿಕಾರ ಇಲ್ಲ, ಅವರು ಏನು ಮಾಡಕ್ಕಾಗಲ್ಲ. ರಾಜ್ಯದಲ್ಲಿ ಅಧಿಕಾರ ಇದೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ರಾಜ್ಯದಲ್ಲಿ ಅಧಿಕಾರ ಇದ್ರೆ ಕೂಡ ಇಲ್ಲಿ ಶಾಸಕರು ಯಾರಿರ್ತಾರೆ ಅವರೇ ಪ್ರಬಲವಾಗಿರ್ತಾರೆ. ಮತ್ತು ಕಾಂಗ್ರೆಸ್ನಲ್ಲಿ ಆ ದಿವಂಗತ ನೀಲ್ಕಂಠೇಗೌಡರು ಅವರು ಹಾಲಿ ಅವಣಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರು. ಅವರು ಅಧ್ಯಕ್ಷರಾದ ಸಂದರ್ಭದಲ್ಲಿ ಯಾವ ರೀತಿ ಅವರ ಕಾರ್ಯವೈಖರಿ ಇತ್ತು, ಪಕ್ಷದ ಚಟುವಟಿಕೆಗಳನ್ನು ಯಾವ ರೀತಿ ಅವರು ನಿರ್ವಹಿಸ್ತಾ ಇದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ ಸಾರ್ವಜನಿಕ ವಲಯದಲ್ಲಿ ಮತ್ತು ಕಾಂಗ್ರೆಸ್ ಮುಖಂಡರಲ್ಲಿ ಕೂಡ ಒಂದು ಪ್ರಶ್ನೆ ಏನು, ದಿವಂಗತ ನೀಲ್ಕಂಠೇಗೌಡರು ದಿವಂಗತರಾದ ಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದ್ರೂ ಒಗ್ಗಟ್ಟು ಇಲ್ ಇದೆಯಾ ಇಲ್ಲ, ನೀರಸ ಏನಾದ್ರು ಅಲ್ಲಿ ಒಗ್ಗಟ್ಟು ಪ್ರದರ್ಶನ ಇಲ್ಲದೆ ಆ ನಾನು ನಿಮ್ಮನ್ನು ಸೋಲಿಸ್ಬೇಕು, ಆ ಅವ್ರು ಗೆಲ್ಬಾರ್ದು, ನಾನು ಅಧ್ಯಕ್ಷ ಆಗ್ಬೇಕು, ಈ ಈ ರೀತಿ ಏನಾದ್ರು ಇದೆಯಾ ಅನ್ನೋದು ಒಂದು ಪ್ರಶ್ನೆ ಉದ್ಭವ ಆಗಿದೆ. ಆ ಅದು ಇದೆಯೋ ಇಲ್ಲೋ, ಇಲ್ಲ ಅಂದ್ರೆ ನಾವು ಮುಂದೆ ಅಧಿಕಾರಕ್ಕೆ ಬರಬೇಕು. ಯಾಕಂದ್ರೆ ಇಲ್ಲಿ ಜೆ ಡಿ ಎಸ್ ನ ಶಾಸಕರಿದ್ದಾರೆ. ಅವರು ಶಾಸಕರಿರುವಾಗ ನಾವು ವಿರೋಧ ಪಕ್ಷದವರು ಗಟ್ಟಿಯಾಗಿ ನಿಂತ್ರೆ ಮಾತ್ರ ಇಲ್ಲಿ ನಮ್ಗೆ ಉಳಿಗಾಲ ಅಂತ ಅವರು ಕೂಡ ಯೋಚನೆ ಮಾಡ್ತಿರ್ತಾರೆ. ನಾನು ಇದು ಒಂದು ವಿಮರ್ಶೆಯ ರೀತಿಯಲ್ಲಿ ಮಾತಾಡ್ತಾ ಇದ್ದೀನಿ, ಯಾವ ಪಕ್ಷದವರಿಗೆ ಕೂಡ ನಾನು ವಿರೋಧವಾಗಿ ಮಾತಾಡ್ತಿಲ್ಲ. ಯಾಕಂದ್ರೆ ಈಗ ಮುಂದೆ ಗೊತ್ತಾಗುತ್ತೆ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಿದೆ, ಈಗ ಮತ್ತೆ ಕೋಮುಲ್ ಚುನಾವಣೆ ಬರ್ತಾ ಇದೆ. ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿ ಅವ್ರು ಗೆದ್ದಿದ್ದಾರೆ. ಈಗ ಮತ್ತೆ ಅಗ್ನಿ ಪರೀಕ್ಷೆಗೆ ಕಾಂಗ್ರೆಸ್ ಅವರು ಇಳಿದಿದ್ದಾರೆ. ಜೆ ಡಿ ಎಸ್ ಅವರು ಕೂಡ ನಾವು ಗೆಲ್ಲೇಬೇಕು ಅಂತ, ಯಾಕಂದ್ರೆ ಆ ಹಾಲಿ ಈಗ ಕಾಡೇನಹಳ್ಳಿ ನಾಗರಾಜ್ ಅವರು ನಿರ್ದೇಶಕರಾಗಿದ್ದಾರೆ. ಆ ಆ ಸ್ಥಾನಕ್ಕೆ ಮತ್ತೆ ಅವರು ಪುನರಾಯ್ಕೆಯಾಗಿ ಬರಬೇಕು. ಆ ಮತ್ತೆ ಇನ್ನೊಬ್ಬ ಸದ ಯಾಕಂದ್ರೆ ಕೋಚಿಮುಲಾದ ಕೋಚಿಮುಲಾಗಿದ್ದ ಒಂದು ಒಕ್ಕೂಟ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಂಗಡಣೆ ಆಗಿದೆ. ಆ ವಿಂಗಡಣೆ ಆದ ನಂತರ ಮುಳಬಾಗಿಲಿಗೆ ಎರಡು ಸ್ಥಾನ ಸಿಕ್ಕಿದೆ. ಆ ಎರಡು ಸ್ಥಾನ ಸಿಕ್ಕಿರೋದ್ರಿಂದ ಇನ್ನೊಂದು ಸ್ಥಾನ ನಮ್ಗೆ ಗೆದ್ರೆ ಮತ್ತೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಆ ಇನ್ನು ಇರುವ ಒಂದು ಸ್ಥಾನ ಉಳಿಸ್ಕೊಂಡು ಇನ್ನೊಂದು ಸ್ಥಾನ ನಾವು ಪ್ಲಸ್ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಅವರು ಯೋಚನೆ ಮಾಡ್ ಮಾಡ್ತಿದ್ದಾರೆ. ಮತ್ತು ಕೆ ವಿ ನಂಜೇಗೌಡರು ಈಗ ಹಾಲಿ ಅಧ್ಯಕ್ಷರು, ಅವರ ಒಂದು ಪ್ರಯತ್ನ ಏನಂದ್ರೆ ಮುಳಬಾಗಿಲಿನಿಂದ ಎರಡು ಸ್ಥಾನಗಳನ್ನು ನಾನು ಗೆಲ್ಸ್ಕೊಂಡ್ರೆ ನನ್ಗೆ ಮತ್ತೆ ಅಧ್ಯಕ್ಷರಾಗಕ್ಕೆ ಈಸಿ ಆಗುತ್ತೆ ಅಂತ ಅವರ ಪ್ರಯತ್ನಗಳು ಆಗಿರ್ಬೋದು. ಆ ಆ ರೀತಿ ಆ ಕೋಲಾರ್ನ ಶಾಸಕರು ಕೂಡ ಅವರು ಕೂಡ ಪ್ರಯತ್ನ ಮಾಡ್ ಮಾಡ್ತಿದ್ದಾರೆ. ಈ ರೀತಿ ಈಗ ಪ್ರೆಸೆಂಟ್ ಸಿನಾರಿಯೋ ಹೀಗಿದೆ. ನಿಮ್ಮ ಕಾಮೆಂಟ್ಸ್ಗಳು ಯಾವ ರೀತಿ ಈಗ ಪ್ರೆಸ್ ಪ್ರೆಸೆಂಟ್ ಈಗ ಪೊಲಿಟಿಕಲ್ ಸಿನಾರಿಯೋ ಪೊಲಿಟಿಕಲ್ ಯಾವ ರೀತಿ ಇಲ್ಲಿ ನಡೀತಾ ಇದೆ ಅಂತ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತು ನಾನು ಮಾತಾಡ್ತಾ ಇರುವ ವಿಚಾರದಲ್ಲಿ ಏನಾದ್ರೂ ರಾಂಗ್ ಏನಾದ್ರೂ ಮಿಸ್ಟೇಕ್ ಏನಾದ್ರೂ ಮಾತಾಡ್ತಾ ಇದ್ರೆ ಅದು ಕೂಡ ಕಾಮೆಂಟ್ಸ್ ಮುಖಾಂತರ ತಿಳಿಸಿದ್ರೆ ನಾನು ಅದಕ್ಕೆ ಸರಿಪಡಿಸ್ಕೊಳ್ತೀನಿ. ಹೀಗೆ ಈಗ ಮುಳಬಾಗಿಲಿನ ಪ್ರಸ್ತುತ ರಾಜಕೀಯ ನಡೀತಾ ಇದೆ. ಮುಂದೆ ಕಾದು ನೋಡೋಣ. ಆ ಕೋಮುಲ್ ಚುನಾವಣೆ ಆಗುತ್ತೆ, ಅದರಲ್ಲಿ ಯಾರು ಗೆಲುವು ಸಾಧಿಸ್ತಾರೆ, ಯಾರು ಪರಾಜಿತರಾಗ್ತಾರೆ, ಯಾರು ಅಧಿಕಾರ ಹಿಡಿತಾರೆ, ಯಾರು ವಿರೋಧ ಪಕ್ಷದಲ್ಲಿ ಮತ್ತೆ ಇರ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಆ ಅಲ್ಲಿವರೆಗೂ ಮತ್ತೆ ಅಪ್ಡೇಟ್ಸ್ ಕೊಡೋಣ. ಮುಂದಿನ ದಿನಗಳಲ್ಲಿ ನಾನು ಕೂಡ ನಿಮ್ಮ ಮುಂದೆ ಬಂದು ಅಪ್ಡೇಟ್ಸ್ ಕೊಡೋಕ್ಕೆ ಬರ್ತೀನಿ. ಅಲ್ಲಿವರೆಗೂ ವಿರಾಮ ನೀಡ್ತಾ ಇದ್ದೀನಿ. Thank you.